ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ ಜಾತಕ ಫಲ ಸಂಚಿಕೆಯಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ, ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಪರಿಹಾರ ಹಾಗೆ ಈ ದಿನದ ಪಂಚಾಂಗದ ಮಹತ್ವವನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಜ್ಯೋತಿಷಿಗಳಾದ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಈ ದಿನ ಶುಕ್ರವಾರ, ಶುಕ್ರವಾರದ ಪಂಚಾಂಗದ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ಮನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರತಕ್ಕಂಥದ್ದು, ತೃತೀಯ ತಿಥಿ. ಈ ದಿವಸ ರೇವತಿ ನಕ್ಷತ್ರ ಇರ್ತಕ್ಕಂಥದ್ದು. ಈ ದಿವಸ ತೃತೀಯ ತಿಥಿ ಇದೆ. ಕೃಷ್ಣ ಪಕ್ಷದ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಮೂರನೇ ದಿವಸ ವರಾರ್ಥಾನಾಂ ತೃತೀಯಾಚ ಅಂತ ಹೇಳುತ್ತೆ. ಪ್ರತಿಬದ್ಧನ ಲಾಭಾಯ, ಮೊದಲನೇ ದಿವಸ ಮಾಡಿದ್ದ ಪಿತೃದೇವತೆಗಳ ಆಚರಣೆಗೆ ಧನಲಾಭವಿದ್ದರೆ ದ್ವಿತೀಯ ಪ್ರಜಾಭವ ಅಂತ ಹೇಳಿದೆ. ಸಂತಾನಾಪೇಕ್ಷೆಗಳು ಎರಡನೇ ದಿವಸ ಮಾಡಬಹುದು, ಆ ಒಂದು ಫಲ ಇದೆ ಅಂತ. ವರಾರ್ಥಾನಾಂ ತೃತೀಯಾಚ, ತೃತೀಯ ದಿವಸ ಈ ದಿವಸ ಮಾಡಿದ್ರೆ ವರಾರ್ಥಾನಂ ಅಪೇಕ್ಷೆಗಳು, ವರ ಅಂದರೆ ಅಂದುಕೊಂಡದ್ದು, ನಾವೇನೋ ಒಂದು ನಿರೀಕ್ಷಿಸ್ತೀವಿ, ಮನಸ್ಸಿನಲ್ಲಿ ಒಂದು ನಿರೀಕ್ಷೆ ಇರ್ತದೆ, ಆ ನಿರೀಕ್ಷೆಯ ಫಲ ಇಷ್ಟಾರ್ಥ ಲಾಭ, ಇಷ್ಟಾರ್ಥ ಸಿದ್ಧಿ ಅಂತೀವಲ್ಲ, ಅದು ಉಂಟಾಗುತ್ತೆ ಈ ದಿವಸ ಅಂತ. ಹೀಗಾಗಿ ತೃತೀಯ ದಿವಸ ಯಾರು ಪಿತೃದೇವತೆಗಳ ಸ್ಮರಣೆ ಮಾಡ್ತಾರೋ, ಸ್ಮರಿಸ್ಕೊಳ್ಳಿಕ್ಕೆ ಹಲವಾರು ದಾರಿ ಇದೆ. ನಿಮಗೆ ಯಾವುದು ಸಾಧ್ಯವಾಗುತ್ತೆ, ಒಂದು ದಿವಸದ ಮಟ್ಟಿಗೆ ರಜಾ ಹಾಕಬಹುದು. ತೃತೀಯ ದಿವಸ ಈ ದಿವಸ ಮಾಡಬೇಕು ಅಂತಿದ್ದರೆ ಈ ದಿವಸ ಒಂದು ನಿಮ್ಮ ಹೇಗೂ ಇದೆ, ಅಮಾವಾಸ್ಯೆ ದಿವಸ ಇದ್ದೇ ಇದೆ. ಈ ದಿವಸ ಯಾವ ದಿವಸ ಮಾಡೋಕ್ಕಾಗಲಿಲ್ಲ ಅಂದರೆ ಅಮಾವಾಸ್ಯೆ ದಿವಸ ಮಾಡಬಹುದು, ಸಂಶಯ ಇಲ್ಲ. ಮಾಡುವವರು ಇಲ್ಲ ಈ ದಿವಸನೂ ಆಚರಿಸ್ತೀನಿ ಅಂತಕ್ಕಂಥವ್ರು ಖಂಡಿತ ಈ ದಿವಸ ಕನಿಷ್ಠ ದಾನಾದಿಗಳನ್ನು ಮಾಡಬಹುದು, ತಿಲ ತರ್ಪಣಾದಿಗಳನ್ನು ಮಾಡಲಿಕ್ಕೆ ಅವಕಾಶಗಳಿದೆ. ಈ ರೀತಿಯಲ್ಲಿ ಪಿತೃದೇವ ಸ್ಮರಣೆ ಮಾಡಿಕೊಳ್ಳಿ. ಇನ್ನು ಈ ದಿವಸ ಬಹಳ ಮುಖ್ಯವಾದದ್ದು ಅಮೃತ ಸಿದ್ಧಿಯೋಗವೂ ಇದೆ. ಭೃಗು ರೇವತಿ ಚ, ಶುಕ್ರವಾರ ಆಗಿರಬೇಕು, ರೇವತಿ ನಕ್ಷತ್ರ ಇದ್ದರೆ ಅದನ್ನು ಭೃಗು ರೇವತಿ, ಅದನ್ನು ಅಮೃತ ಸಿದ್ಧಿಯೋಗ ಅಂತ ಕರೀತಾರೆ. ನೋಡಿ, ಪಿತೃಪಕ್ಷದಲ್ಲೂ ಒಂದು ಅಮೃತ ಸಿದ್ಧಿ ಉಂಟಾಗತಕ್ಕಂಥ ಒಂದು ಲಕ್ಷಣವಾದ ದಿವಸ, ಉತ್ಕೃಷ್ಟವಾದ ದಿನ. ಶುಭ ಕಾರ್ಯಗಳನ್ನು ನಾವು ಮಾಡದೇ ಇರಬಹುದು, ಆದರೆ ಇಂತಹ ಕಾರ್ಯಗಳೇ ಪಿತೃಕಾರ್ಯಗಳಕ್ಕಿಂತ ಶ್ರೇಷ್ಠವಾದದ್ದು ಇನ್ನೇನಿದೆ? ಹೀಗಾಗಿ ಇದು ಬಹಳ ಬಹಳ ಮುಖ್ಯವಾದದ್ದು. ಇದನ್ನೇ ಮಾಡಿ, ಇದೇ ನಿಮಗೆ ಅಮೃತ ಫಲವನ್ನು ಕೊಡುತ್ತೆ, ಅಮೃತ ಸಿದ್ಧಿಯನ್ನು ತಂದು ಕೊಡುತ್ತೆ, ಅದರಲ್ಲಿ ಏನೂ ಸಂಶಯ ಇಲ್ಲ. ಶುಕ್ರವಾರ ಸಹಜವಾಗಿ ಇದರ ಹೊರತಾಗಿ ದೇವತಾ ಪೂಜೆ ಮಾಡಬಾರ್ದು ಅಂತಲ್ಲ, ಖಂಡಿತ ಅಮ್ಮನವರ ಸನ್ನಿಧಾನದಲ್ಲಿ ಒಂದು ಪೂಜೆ, ಸೇವೆ, ಅಷ್ಟೋತ್ತರ ಯಾವುದಾದ್ರೂ ಸರಿ ನಿಮಗೆ ಅನುಕೂಲವಾಗಿರ್ತಕ್ಕಂಥದ್ದು. ಲಲಿತಾ ಸಹಸ್ರನಾಮ ಆಗಬಹುದು. ಈ ದಿವಸ ಹೇಳ್ಕೊಳ್ಳಿ, ಅಮ್ಮನವರ ಅನುಗ್ರಹ ಅತಿಶಯವಾಗಿ ಉಂಟಾಗುತ್ತೆ.
ಅದು ನಮ್ಮನ್ನು ಸದಾ ಕಾಲ ಅನುಗ್ರಹಿಸ್ತಾ ಇರುತ್ತೆ. ತಪ್ಪಿಸಬೇಡಿ. ಪ್ರತಿ ಶುಕ್ರವಾರ ಮಾಡ್ತಾ ಇರತಕ್ಕಂಥವ್ರು ಏನಿದೆ, ಆ ಪೂಜೆ ಈ ದಿವಸ ಮಾಡಬೇಕಾ ಬೇಡವಾ, ಪಿತೃಪಕ್ಷ ಇದೆ, ಇದೆಲ್ಲ ಇಲ್ಲ. ಅದು ದೇವತಾ ಕಾರ್ಯ, ಪಿತೃಕಾರ್ಯ ಎರಡನ್ನೂ ಪ್ರತಿ ದಿವಸ ಮಾಡಬೇಕು. ಪ್ರತಿ ದಿವಸ ನಾವು ಸ್ಮರಣೆ ಮಾಡಿಕೊಳ್ಳೇಬೇಕು ಪಿತೃದೇವತೆಗಳನ್ನು ಕೂಡ. ಹೀಗಾಗಿ ಈ ದಿವಸ ದೇವತಾ ಉಪಾಸನೆ ಇತ್ಯಾದಿ ನೀವೇನು ಕ್ರಮವಾಗಿ ಮಾಡ್ತಾ ಇದ್ದೀರೋ, ಲಕ್ಷ್ಮೀ ಪೂಜೆ ಮಾಡ್ತೀರೋ ಅಥವಾ ನಿಮ್ಮ ವ್ಯವಹಾರ ಸ್ಥಳಗಳಲ್ಲಿ ಮಾಡ್ತಕ್ಕಂಥ ಲಕ್ಷ್ಮೀ ಪೂಜೆ ಇತ್ಯಾದಿ ಇರಬಹುದು, ಅದನ್ನೆಲ್ಲ ಮಾಡಲೇಬೇಕು. ಮಾಡಿ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.